ನಮಸ್ಕಾರ ಎಲ್ಲರಿಗೂ, welcome back to AS Kannada ವ್ಲಾಗ್ಗೆ. ಇವತ್ತು ನಾನು ಮಂಡಕ್ಕಿ ಚಿತ್ರಾನ್ನ ಯಾವ ಥರ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಉಪ್ಪು ಪುರಿ ತೊಗೊತಾ ಇದ್ದೀನಿ. ಐದು ಲೀಟ್ರದ್ದು ಪ್ಯಾಕೆಟು ಪೂರ್ತಿ ಹಾಕ್ಕೊತಾ ಇದ್ದೀನಿ ನಾನು. ಇದು ನೆಂದರೆ ಸ್ವಲ್ಪನೇ ಆಗೋದು, ಒಂದು ಮೂರು ಜನ ಇಲ್ಲ ನಾಲ್ಕು ಜನ ತಿನ್ಬೋದು, ಅಷ್ಟೇ ಆಗೋದು ಇದು. ಅದು ಇವಾಗ ನಾನು ಇದನ್ನು ಒಂದು ನೋಡಿ ಬೇಸನ್ಗೆ ಹಾಕ್ಕೊತಾ ಇದ್ದೀನಿ. ಉಪ್ಪು ಪುರಿನೇ ಈ ಥರ ಬರುತ್ತಲ್ಲ ಪುರಿ, ನೀವು ಸಪ್ಪೆ ಪುರಿ ಯಾವ ಪುರಿಲಾದರೂ ಮಾಡ್ಕೊಬೋದು. ನಾನು ಉಪ್ಪು ಪುರಿಲೇ ಮಾಡಿದ್ದೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ನಾನು ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಫುಲ್ಲು ಈಗ ನಾವು ಅವಲಕ್ಕಿ ಎಲ್ಲ ತೊಳ್ಕೊತೀವಲ್ಲ ಅದೇ ಥರ ಇವಾಗ ಕಡಲೆಪುರಿನ ಪೂರ್ತಿ ನೀರಲ್ಲಿ ನೆನೆಸ್ಕೊಬೇಕು. ಅದು ಅನ್ನ ಆಗುತ್ತಲ್ಲ, ಸಾಫ್ಟಾಗಿ ಆಗುತ್ತೆ ಅನ್ನ ಆದಂಗೆ. ಅಲ್ಲಿವರೆಗೂ ನೀರಲ್ಲಿ ಇದೇ ಥರನೇ ಮಾಡ್ಕೊಬೇಕು. ಸ್ವಲ್ಪ ಜಾಸ್ತಿ ನೀರೇ ಹಾಕ್ಕೊಳ್ಳಿ. ನೋಡಿ ಈ ಥರ ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ತಾಯಿದ್ರೆ, ಒತ್ತುತ್ತಾ ಇದ್ದರೆ ಅದು ನೀರೆಲ್ಲ ಎಳ್ಕೊಳ್ಳುತ್ತೆ. ಮೆತ್ತಗಾಗಬೇಕು, ನಾವು ತಿಂದಾಗ ಅನ್ನ ಹೆಂಗೆ ತಿಂತೀವೋ ಅದೇ ಥರನೇ ಆಗಬೇಕು. ಅಷ್ಟು ಸಾಫ್ಟ್ ಆಗೋವರೆಗೂ ನೋಡಿ ನೀರಲ್ಲಿ ನೆನೆಸ್ಕೊಬೇಕು. ನೋಡಿ ಆಗಿದೆ. ಇವಾಗ ಒಂದು ಟ್ರಿಪ್ಪು ನಾನು ಹಾಕ್ಕೊಂಡಿದ್ದೀನಿ. ಅದನ್ನು ನಾನು ಇವಾಗ ಈ ಥರ ಜಾಲರ ಇರೋದು ಒಂದು ಪಾತ್ರೆಗೆ ನೋಡಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ದೊಡ್ಡ ಬೇಸನ್ ಇದೆ, ನೀವು ಒಟ್ಟಿಗೆ ಹಾಕ್ಕೊಬೋದು. ಚಿಕ್ಕದಾಗಿರೋದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಈ ಥರ ಮಾಡಿ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ನೋಡಿ ಇದು ಇಷ್ಟ ಆಯಿತು. ಇವಾಗ ಇನ್ನೊಂದು ಸಲ ಹಾಕ್ಕೊತಾ ಇದ್ದೀನಿ, ಅದನ್ನು ಅಷ್ಟೇ ಇನ್ನೊಂದು ಸಲ ಹಾಕ್ಕೊಂಡು ಅದನ್ನು ನೀರಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಇದನ್ನು ಹಾಕೊಳ್ಳೋವಾಗ ನೋಡ್ಕೊಳ್ಳಿ, ಗಲೀಜೆಲ್ಲ ಇರುತ್ತೆ, ಅಂದರೆ ಕಡ್ಡಿ ಮಾಮೂಲಿ ದಾರ ಈ ಥರ ಇರುತ್ತೆ, ಗಲೀಜು ಅಂದರೆ ಇನ್ನೇನು ಇಲ್ಲ. ಈ ಥರ ನೋಡಿ ನಾನು ನೀರಲ್ಲಿ ಹಾಕ್ಕೊಂಡು ಇನ್ನೊಂದು ಟ್ರಿಪ್ಪನ್ನು ಹಾಕ್ಕೊಂಡು ಅದನ್ನು ನೋಡಿ ಹಾಕ್ಕೊಂಡು ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಮೆತ್ತಗೆ ಸಾಫ್ಟ್ ಆಗಬೇಕು ಅಲ್ಲಿವರೆಗೂ ಅಷ್ಟೇ. ನಾವು ಮಿಕ್ಕಿರೋದೆಲ್ಲ ಕಡಲೆಪುರಿ ಹಾಕ್ಕೊಂಬಿಟ್ಟೆ ನಾನು. ಇದನ್ನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬೋದು. ಫಸ್ಟು ಈ ಥರ ಕಡಲೆಪುರಿನ ನೆನೆಸಿಟ್ಕೊಂಡು ಈ ಥರ ರೆಡಿ ಮಾಡ್ಕೊಂಬಿಡ್ಬೇಕು. ನೋಡಿ ಇಷ್ಟು ಆಗಿದೆ. ನೋಡಿ ಅಷ್ಟು ಐದು ಲೀಟ್ರು ಪುರಿಗೆ ನೋಡಿ ಇಷ್ಟೇ ಆಗಿದ್ದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಅಷ್ಟೇ ಆಗಿದ್ದು, ಜಾಸ್ತಿ ಆಗಲ್ಲ. ಹೇಳಿಲ್ವ ಒಂದು ಮೂರು ಜನ ನಾಲ್ಕು ಜನ ಸಂಜೆ ಸ್ನ್ಯಾಕ್ಸ್ ಟೈಮ್ಗೆ ಇಲ್ಲ ಬೆಳಗ್ಗೆ ಟಿಫನ್ಗೆ ಲೈಟಾಗಿ ಏನಾದ್ರು ತಿಂತೀವಿ ಅಂದರೆ ಅವಾಗ ಮಾಡ್ಕೊಬೋದು. ನೋಡಿ ಅಷ್ಟು ನೆನೆಸಿದ್ಕೆ ಐದು ಲೀಟ್ರ್ ಪುರಿಗೆ ನೋಡಿ ಇಷ್ಟೇ ಇಷ್ಟಾಗಿದೆ, ಸ್ವಲ್ಪನೇ ಆಗೋದು ಅದು ನೆನೆಸ್ಕೊಂಡ್ರೆ. ನೀವು ಜಾಸ್ತಿ ಜನಕ್ಕೆ ಮಾಡ್ತೀವಿ ಅಂದರೆ ಎರಡು ಪ್ಯಾಕೆಟ್ ತೊಗೊಳ್ಳಿ. ಇದು ಐದು ಲೀಟ್ರದ್ದು ಪುರಿ ಪ್ಯಾಕೆಟ್ ನಾನು ಹಾಕ್ಕೊಂಡಿದ್ದಕ್ಕೆ ಮೂರು ಜನ ಹೊಟ್ಟೆ ತುಂಬ ತಿನ್ಬೋದಾಯಿತು. ಸ್ವಲ್ಪ ಸ್ವಲ್ಪ ಅಂದರೆ ನಾವು ನಾಲ್ಕು ಜನ ತಿನ್ಕೊಬೋದಾಯಿತು. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲೊಂದು ಆರು ಸ್ಪೂನ್ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ಪಾತ್ರೆ ಇಲ್ಲಾಂದರೆ ಬಾಣಲಿ ಇಟ್ಕೊಳ್ಳೋವಾಗ ಸ್ವಲ್ಪ ದೊಡ್ಡದು ಇಟ್ಕೊಳ್ಳಿ. ಎಣ್ಣೆ ಕಾಯ್ದ್ಮೇಲೆ ನಾನು ಕಡಲೆ ಬೀಜನ ಫಸ್ಟೇ ಹುರಿದಿಟ್ಕೊಂಬಿಡ್ತಾ ಇದ್ದೀನಿ. ಯಾಕಂದರೆ ಆಮೇಲೆ ಎಲ್ಲ ಟೊಮೊಟೊ ಎಲ್ಲ ಹಾಕಿದ್ಮೇಲೆ ಕಡಲೆ ಬೀಜ ಸ್ವಲ್ಪ ಸಾಫ್ಟಾಗಿ ಹೋಗುತ್ತೆ, ಗರುಮ್ ಗರುಮಾಗಿರಲ್ಲ. ಅದಕ್ಕೋಸ್ಕರನೇ ಕಡಲೆ ಬೀಜನ ಫಸ್ಟು ನಾನು ಹುರಿದಿಟ್ಕೊಂಬಿಟ್ಟು ಇದನ್ನು ಸಪ್ರೇಟಾಗಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಕಡಲೆ ಬೀಜನ ನೋಡಿ ಆಗಿದೆ. ಇವಾಗ ಸ್ವಲ್ಪ ಹುರಿದಿಟ್ಕೊಂಡ್ರೂ ಸಾಕು, ಜಾಸ್ತಿ ಕಪ್ಪಗೆ ಮಾಡೋಂಗೆ ಸೀದಿಸ್ಕೊಳ್ಳೋಂಗೆಲ್ಲ ಮಾಡ್ಕೊಬೇಡಿ. ಹುರ್ದು.
ಹುರಿದಿಟ್ಕೊಂಡಿರೋದೆಲ್ಲ ನಾನು ಒಂದು ತಟ್ಟೆಗೆ ಹಾಕಿ ಇದನ್ನು ಇಟ್ಕೊತಾ ಇದ್ದೀನಿ. ಅದನ್ನು ಸಪ್ರೇಟಾಗಿ ತೆಗೆದ್ಮೇಲೆ ಅದೇ ಪಾತ್ರೆಗೆ ಅದೇ ಎಣ್ಣೆಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಇಲ್ಲಿ ಅರ್ಧ ಸ್ಪೂನ್ ನಾನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಒಂದು ಕಾಲು ಟೀ ಸ್ಪೂನು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನು ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ನೀವು ಉದ್ದಿನ ಬೇಳೆ ಬೇಕಾದರೂ ಹಾಕ್ಕೊಬೋದು. ನಾನು ಬರೇ ಚಿತ್ರಾನ್ನ ಆಗಲಿ ಈ ಥರ ಒಗ್ಗರಣೆ ಐಟಮ್ಗೆ ನಾನು ಉದ್ದಿನ ಬೇಳೆನೂ ಹಾಕ್ಕೊಳ್ಳೋಕೆ ಹೋಗಲ್ಲ. ಒಬ್ರೊಬ್ರು ಹಾಕ್ತಾರೆ, ನೀವು ಹಾಕ್ಕೊಳ್ಳಿ ಬೇಕು ಅಂದರೆ. ಸ್ವಲ್ಪ ಕಡಲೆಬೇಳೆ ಫ್ರೈ ಆದಮೇಲೆ ಒಂದು ಕಡ್ಡಿ ನಾನು ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಸ್ವಲ್ಪ ಅದು ಫ್ರೈ ಆದಮೇಲೆ ಒಂದು ಆರು ಮೆಣಸಿನ್ಕಾಯಿನ ಈ ಥರ ಸಣ್ಣದಾಗಿ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಉದ್ದುದ್ದಾದರೂ ಹಾಕ್ಕೊಬೋದು, ಮಕ್ಕಳು ಇರ್ತಾರೆ ಅಂದರೆ ಉದ್ದುದ್ದಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ಬಾಯಿಗೆ ಸಿಕ್ಬಿಡುತ್ತೆ ಅಂತ ನಾನು ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಆದಮೇಲೆ ನಾನೊಂದು ಎರಡು ಈರುಳ್ಳಿ, ದಪ್ಪ ಈರುಳ್ಳಿನೇ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊನು ಅಷ್ಟೇ ಚಿಕ್ಕ ಸೈಜು, ಅಂದರೆ ಮೀಡಿಯಮ್ ಸೈಜ್ ಟೊಮೊಟೊ ಹಾಕ್ಕೊಳ್ಳಿ. ಜಾಸ್ತಿದು ಹಾಕೊಂಡ್ ದಪ್ಪ ಸೈಜ್ದು ಹಾಕೊಂಬೇಡಿ, ಸಣ್ಣದೊಂದು ಹಾಕ್ಕೊಳ್ಳಿ. ಅದನ್ನು ಸಣ್ಣದಾಗಿ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಆಮೇಲೆ ನಾವು ಇದಕ್ಕೆ ನಿಂಬೆಹಣ್ಣು ಹಾಕ್ಕೊತೀವಲ್ಲ, ಅದಕ್ಕೋಸ್ಕರನೇ ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗ್ಬಾರ್ದು. ಒಂದು ಸಣ್ಣ ಸೈಜು ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊನೂ ಅಷ್ಟೇ ಒಂದು ನಿಮಿಷ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆದಷ್ಟು ಉಪ್ಪನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ತೊಗೊಂಡಿರೋದು ಉಪ್ಪುರಿ ಅಲ್ವಾ, ಅದಕ್ಕೋಸ್ಕರನೇ ಉಪ್ಪು ಜಾಸ್ತಿ ಹಾಕೊಂಬಿಟ್ರೆ ಅದರಲ್ಲೂ ಉಪ್ಪು ಉಪ್ಪಿರುತ್ತೆ. ಅದಕ್ಕೋಸ್ಕರ ಈ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಂಡ್ರೆ ಸಾಕು. ನೋಡಿ ಇವಾಗ ಟೊಮೊಟೊ ಎಲ್ಲ ಸಾಫ್ಟಾಗೆಲ್ಲ ಆಗಿ ಬೆಂದಿದೆ. ಇವಾಗ ನಾನು ಹುರಿದಿಟ್ಕೊಂಡಿದ್ವಲ್ಲ ಕಡಲೆ ಬೀಜನ, ಅದನ್ನ ಇವಾಗ ಹಾಕೊಂಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಹಂಗೆ ಹಾಕ್ಕೊಂಡು ಬಿಸಿ ಮಾಡ್ಕೊಂಡ್ರೆ ಆಯಿತು. ಆದಷ್ಟು ಸ್ಟೌವ್ನ ಸಣ್ಣ ಉರಿ ಇಟ್ಕೊಂಬಿಟ್ಟು ಇವಾಗ ನಾವು ನೆನೆಸಿಟ್ಕೊಂಡಿದ್ವಲ್ಲ ಕಡಲೆಪುರಿನ, ನೋಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಉದ್ರುದ್ರಿಗೂ ಆಗಿತ್ತು. ಅನ್ನ ಯಾವ ಥರ ಉದ್ರುದ್ರಿಗಿರುತ್ತೋ ಸಾಫ್ಟಾಗಿ ಅವಲಕ್ಕಿ ಎಲ್ಲ ನಾವು ಮಾಡ್ತೀವಲ್ಲ ಚಿತ್ರಾನ್ನಕ್ಕೆ ಅದೇ ಥರನೇ ಇತ್ತು. ನಾನೆಲ್ಲ ಹಾಕೊಂಬಿಟ್ಟು ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ನಾನು ಅರ್ಧ ಹಾಕ್ಕೊತಾ ಇದ್ದೀನಿ. ಅದೇ ರಸ ತುಂಬ ಇತ್ತು ಅದು, ಅದಕ್ಕೆ ನಾನು ಅರ್ಧನೇ ಹಾಕ್ಕೊಂಡೆ. ರಸ ಏನಾದ್ರು ಕಮ್ಮಿ ಇದ್ದರೆ ಒಂದು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ನಾವು ಬಿಸಿ ಮಾಡ್ಕೊಬೇಕು. ಆದಷ್ಟು ಸ್ಟೌವ್ನ ಸಣ್ಣ ಉರಿ ಇಟ್ಕೊಂಡೆ ಇದನ್ನು ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಅಂಟುಬಿಡುತ್ತೆ. ಅದಕ್ಕೋಸ್ಕರನೇ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಮಕ್ಳಿಗಂತೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನನ್ನ ಮಗ ಇವತ್ತು ಮಂಡಕ್ಕಿ ಚಿತ್ರಾನ್ನ ಮಾಡ್ಕೊಡಮ್ಮ ಅಂತ ಅಂದ, ಅದಕ್ಕೆ ತಾಂಬೋಗಪ್ಪ ಆಯಿತು ಒನ್ ಟೈಮ್ಗೆ ಇನ್ನೇನು ಅಂದ್ಬಿಟ್ಟು ನಾನು ರಾತ್ರಿಗೆ ಇದು ಮಾಡ್ಕೊಂಡಿರೋದು. ತುಂಬಾ ಚೆನ್ನಾಗಿತ್ತು. ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊತೀನಿ. ನೋಡಿ ಇವಾಗ ಆಗಿದೆ. ನೋಡಿ ಯಾವ ಥರ ಮಾಡೋದು ಮಂಡಕ್ಕಿ ಚಿತ್ರಾನ್ನ ಅಂತ ಸಿಂಪಲಾಗಿ ನಾನು ತೋರಿಸ್ಕೊಟ್ಟಿದ್ದೀನಿ. ನೀವು ಮನೇಲಿ ಒಂದು ಸಲ ಮಾಡಿ ಯಾವ ಥರ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ.
ಲಂಚ್ ಬಾಕ್ಸ್ಗೂ ಮಕ್ಳಿಗೂ ಮಾಡಿಕೊಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಗಿರೋದನ್ನ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಬಿಸಿ ಆ ಥರ ಹೊಗೆ ಹೋಗ್ತಾಯಿದೆ, ಬಿಸಿ ಬಿಸಿ ಇತ್ತು. ಇದಕ್ಕೆ ಒಂದು ಬಜ್ಜಿ ಏನಾದ್ರು ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನಾನೇನು ಮಾಡಿರಲಿಲ್ಲ, ಬರೀ ಇದನ್ನು ಮಾತ್ರ ಮಾಡಿದ್ದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ ಎಲ್ಲರಿಗೂ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, ಬಾಯ್ ಎಲ್ಲರಿಗೂ. ನಮಸ್ಕಾರ.